ಆತ್ಮೀಯರೇ, SURYACHANDRAN GALAXY MEDIAಗೆ ಸ್ವಾಗತ ಸುಸ್ವಾಗತ. ಅಮೆರಿಕ ಮತ್ತು ಬ್ರಿಟನ್ ವಿಜ್ಞಾನಿಗಳ ಸತತ ಪರಿಶ್ರಮದಿಂದ ಮಾನವನು ಎರಡುನೂರು ವರ್ಷ ಬದುಕಬಹುದು ಎಂದಿದ್ದಾರೆ. ಆ ಬಗ್ಗೆ ಒಂದು ಸಂಶೋಧನೆ ನಡೆಸಿದ್ದು ಒಂದು ಒಳ್ಳೆಯ ವಿಚಾರ ಮತ್ತು ಸಂಶೋಧನೆಗೆ ಮಾರ್ಗ ದೊರೆತಿರುತ್ತದೆ. ಮಾನವನಿಗೆ ಕಾಯಿಲೆಯಿಂದ ಆಯುಷ್ಯ ಕಡಿಮೆಯಾಗುತ್ತದೆ. ಮಾನವನು ಎರಡುನೂರು ವರ್ಷ ಬದುಕುವುದಕ್ಕೆ ಮೋಹಿತ್ ತಿಮಿಂಗಲು ಅಸ್ತ್ರವಾಗಿದೆ. ಆರ್ಕಟಿಕ್ ಸಮುದ್ರದಲ್ಲಿ ಕಂಡುಬರುವ ಬೃಹತ್ ಗಾತ್ರದ ಸಸ್ತನಿ ಮೋಹಿತ್ ತಿಮಿಂಗಲಗಳು ಎರಡುನೂರು ವರ್ಷ ಬದುಕುತ್ತವೆ ಎಂಬ ಸತ್ಯ ವಿಜ್ಞಾನಿಗಳ ಕೈ ಸೇರಿವೆ. ಮಾನವನ ಆಯುಷ್ಯ ಕಡಿಮೆಯಾಗಲು ಕ್ಯಾನ್ಸರ್ದಂಥ ಮಾರಕ ರೋಗ, ಡಿ ಎನ್ ಎ ಡ್ಯಾಮೇಜ್ ಆಗಿರುತ್ತದೆ. ಮೋಹಿತ್ ತಿಮಿಂಗಲಗಳಲ್ಲಿ ಮನುಷ್ಯನಿಗಿಂತ ಲಕ್ಷಾಂತರ ಜೀವಕೋಶಗಳಿರುತ್ತವೆ. ಮಾನವ ಸಸ್ತನಿಗೆ ಕ್ಯಾನ್ಸರ್ ಮತ್ತು ಯಾವುದೇ ರೋಗ ಬಾರದಂತೆ ತಡೆಯುವ ಶಕ್ತಿ ಮೋಹಿತ್ ತಿಮಿಂಗಲಗಳಲ್ಲಿರುವ ಜೀನ್ಗಳಲ್ಲಿರುತ್ತದೆ. ತಿಮಿಂಗಲ ಜೀನ್ ಮಾನವನಿಗೆ ರೋಗ ನಿರೋಧಕ ಶಕ್ತಿ ಹೆಚ್ಚಿಸುವುದರ ಜೊತೆ ಯಾವ ಕಾಯಿಲೆ ಬಾರದಂತೆ ತಡೆಯುತ್ತದೆ. ತಿಮಿಂಗಲಗಳ ಜೀನ್ ಮಾನವ ದೇಹ ಸೇರಿದರೆ ಮಾನವ ಎರಡುನೂರು ವರ್ಷ ಬದುಕುವುದು ಗ್ಯಾರಂಟಿ ಎಂದು ಅಮೆರಿಕ ಮತ್ತು ಬ್ರಿಟನ್ ವಿಜ್ಞಾನಿಗಳು ವಿಶ್ವಾಸ ವ್ಯಕ್ತಪಡಿಸಿರುತ್ತಾರೆ. ಮೊದಲು ಇಲಿಗಳ ಮೇಲೆ ಪ್ರಯೋಗ ನಡೆಸಿದ್ದು, ಇದು ಸರಿ ಆದರೆ ಮಾನವ ಖಂಡಿತ ಎರಡುನೂರು ವರ್ಷ ಬದುಕಬಹುದು ಎಂದು ತಜ್ಞರು ಅಭಿಪ್ರಾಯಪಡುತ್ತಾರೆ. ಮಾನವನ ಆಯುಷ್ಯ ಜಾಸ್ತಿ ಆಗಬೇಕಾದರೆ ಡಿ ಎನ್ ಎ ಸುಸ್ಥಿತಿಯಲ್ಲಿರಬೇಕು. ಡಿ ಎನ್ ಎ ಡ್ಯಾಮೇಜ್ ಆಗದಂತೆ ನೋಡಿಕೊಳ್ಳಬೇಕು. ಆಗ ರೋಗ ನಿರೋಧಕ ಶಕ್ತಿ ದೇಹದಲ್ಲಿ ಬೆಳೆಯುತ್ತದೆ. ಮೋಹಿತ್ ತಿಮಿಂಗಿಲಗಳ ಜೀನ್ನಲ್ಲಿ ಆ ಎಲ್ಲ ಗುಣಗಳು ಇರುವುದರಿಂದ ಜೀನ್ ಮಾನವ ದೇಹ ಸೇರಿಕೊಂಡರೆ ಆಯುಷ್ಯ ನಿಧಾನವಾಗಿ ಸಾಗುತ್ತದೆ. ಬಹು ವರ್ಷಗಳಿಂದ ಈ ಸಂಶೋಧನೆ ನಡೆದಿದ್ದು, ಈ ಸಂಶೋಧನೆ ಏನಾದರೂ ಯಶಸ್ವಿಯಾದರೆ ಮಾನವನು ಖಂಡಿತವಾಗಿ ಎರಡುನೂರು ವರ್ಷ ಬದುಕುವುದು ಪಕ್ಕಾ. ಆತ್ಮೀಯರೇ, ಇದಾಗಿತ್ತು ಇವತ್ತಿನ ವಿಷಯ. ಮತ್ತೊಂದು ವಿಶೇಷ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ. Thank you. Bye bye.